Sulibele ಒಬ್ಬ ಅಪ್ರಯೋಜಕ. ಹೋ ಸಾರಿ, ತುಂಬಾ ಜನಕ್ಕೆ ಸೂಲಿಬೆಲೆ ಅಂದ್ರೆ ಯಾರು ಅಂತ ಅಷ್ಟಾಗಿ ಗೊತ್ತಾಗಲ್ಲ. ಅವ್ರ ಮತ್ತೊಂದು ಹೆಸರಿನಿಂದ ಅವರು ತುಂಬಾ ಫೇಮಸ್ ಆಗಿರೋದು ಅದು ಬೇರೆ ಏನೋ ಅಲ್ಲ, ಅದು ಹೆಂಗ್ ಪುಂಗ್ಲಿ ಅಂತ. ಹೌದು, ಅವ್ರ ಹೆಸರು Chakravarthy Sulibele. ಆದ್ರೆ ಅವ್ರು ಜಾಸ್ತಿ ಪುಂಗೋದ್ರಿಂದಾನೇ ಈ ಹೆಸರನ್ನ ಪಡೆದಿದ್ದಾರೆ. ಇವರಿಗೆ ಈ ಹೆಸರು ಬರೋದಕ್ಕೂ ಕೂಡ ಕಾರಣ ಇದೆ. ಆ ಕಾರಣ ಏನು ಅಂದ್ರೆ, ಕಳೆದ ಹಲವು ವರ್ಷಗಳಿಂದ ಇವರು ಪುಂಗೋದು ಒಂದೇ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅವ್ರಿಗೆ ಈ ಹೆಸರು ಬಂದಿದೆ. ಈತ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋ ಕೆಲಸ ಅಂದ್ರೆ ಅದು ಪುಂಗೋದಷ್ಟೇ. ಅದು ಹೆಂಗಂದ್ರೆ, ಸತ್ಯದ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳನ್ನ ಹೇಳೋ ಈ ಹೆಂಗ್ ಪುಂಗ್ಲಿಯನ್ನ ಯಾರು ಎಷ್ಟೇ ನಕ್ರು ಟೀಕೆ ಮಾಡಿದ್ರು ಕೂಡ ಆತ ಹೇಳೋ ಸುಳ್ಳನ್ನ ಇಲ್ಲಿವರೆಗೂ ಕೂಡ ನಿಲ್ಸೇ ಇಲ್ಲ. ಮುಖ್ಯವಾಗಿ ಸೂಲಿಬೆಲೆ ಇಲ್ಲಿವರೆಗೂ ಭಾಷಣ ಮಾಡೋ ಸಮಯದಲ್ಲಿ ಸತ್ಯ ಹೇಳಿದ್ದೇ ಇಲ್ಲ. ಯಾಕಂದ್ರೆ ಅಪ್ಪಟ್ಟ ಸುಳ್ಳನ್ನೇ ನುಡಿಯೋ ಈತನ ಬಾಯಲ್ಲಿ ಸತ್ಯ ಎಲ್ಲಿಂದ ಬರಬೇಕು? ಸೂಲಿಬೆಲೆ ಇಲ್ಲಿವರೆಗೂ ಹೇಳಿದ ಸುಳ್ಳನ್ನ ಹೇಳ್ತಾ ಹೋದ್ರೆ ನನಗೆ ಒಂದು ವಿಡಿಯೋದಲ್ಲೇನೆ ಎಲ್ಲನೂ ಮುಗ್ಸಕ್ಕಾಗಲ್ಲ. It's take a long time. So ಕೆಲವೊಂದು ಅವ್ರು ಹೇಳಿರೋ ಭಾಷಣಗಳನ್ನ ಹೇಳ್ತೀನಿ ಕೇಳಿ. ಮೊದಲಿಗೆ ಮೋದಿ ಪ್ರಧಾನಿಯಾದ್ರೆ ಚೀನಾ ಅರುಣಾಚಲ ಪ್ರದೇಶವನ್ನ ತನ್ನ ಮ್ಯಾಪ್ನಿಂದ ಕೈ ಬಿಡುತ್ತೆ ಅಂತ ಹೇಳಿದ.
ನರೇಂದ್ರ ಭಾಯಿ ಮೋದಿ ಹೇಳ್ತಾರೆ, ನೀವು ಭಾರತದ ಭೂಪಟ ಬಿಡಿಸಿದ್ರೆ ಈ ಭೂಪಟದಿಂದ ಅರುಣಾಚಲ ತೆಗೆದು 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 ತುಂಬಾ ಹಿಂಸೆ ಮಾಡ್ತೀರಿ, ಇದು ಇಷ್ಟ ಆಗಲ್ಲ ಅಂತ. ಅದಕ್ಕೆ ಚೀನಾದ ಅಧ್ಯಕ್ಷರು ಹೇಳಿದ್ರಂತೆ, ಇನ್ ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ.
ಆದ್ರೆ ವಾಸ್ತವನೇ ಬೇರೆ ಇದೆ. ಮೋದಿ ಪ್ರಧಾನಿಯಾದ ಬಳಿಕ ಚೀನಾ ದೇಶ ಭಾರತದ ಗಡಿಯೊಳಗೆ ನುಗ್ಗಿ ಎರಡು ಗ್ರಾಮಗಳನ್ನೇ ನಿರ್ಮಾಣ ಮಾಡಿಕೊಂಡಿದೆ ಅಂತ ಅನೇಕ ವರದಿಗಳು ಹೇಳ್ತಾ ಇದ್ದಾವೆ. ಇನ್ನೊಂದು, ಮೋದಿ ತಾವು ಎಲ್ಲಿ ಕೂತಿರ್ತಾರೋ ಅಲ್ಲೇನೇ ಕೂತ್ಕೊಂಡು ಇಡೀ ದೇಶದ ಆಸ್ಪತ್ರೆಗಳ ಕಾರ್ಯ ಚಟುವಟಿಕೆಗಳ ಮೇಲೆ ನಿಗಾನ ಇಡ್ತಾರೆ. ಯಾವ ಪೇಷಂಟ್ ಯಾವ ಟ್ಯಾಬ್ಲೆಟ್ ತಗೋತಾರೆ, ಯಾವ ಕಾರಣಕ್ಕೆ ತಗೋತಾರೆ ಅನ್ನೋದು ಮೋದಿ ಅವರಿಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಜಸ್ಟ್ ಒಂದು ಕ್ಲಿಕ್ಕಲ್ಲೇ ಅವರು ಆಸ್ಪತ್ರೆಗಳ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ತಾರೆ ಅಂತ ಹೇಳ್ತಾರೆ.
ನರೇಂದ್ರ ಮೋದಿ ಎಲ್ಲ ಹಾಸ್ಪಿಟಲ್ಗಳನ್ನ ತಾವು ನೆಟ್ ಮೂಲಕ ತಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಟಾಪ್ ನಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿ ರಾತ್ರಿ ಅರ್ಧ ಗಂಟೆ ಕೂತ್ಕೊಂಡ್ರೆ ಇವತ್ತು ಯಾವ್ಯಾವ ಹಾಸ್ಪಿಟಲ್ ನಲ್ಲಿ ಎಷ್ಟೆಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಒಂದು ಕ್ಲಿಕ್ ಅಲ್ಲಿ ನೋಡಬಲ್ಲರು. ಆ ಟ್ರೀಟ್ಮೆಂಟ್ ಏನೇನಾಗಿದೆ ಅಂತ ಪಕ್ಕಾ ಲೆಕ್ಕಾಚಾರ ಇಟ್ಕೊಂಡು ಮುಂದೆ ತಾನು ಮಾಡಬೇಕಾಗಿರೋದು ಏನು ಅಂತ ಯೋಚನೆ ಮಾಡಬಲ್ಲರು. ಇದು ನರೇಂದ್ರ ಮೋದಿಯ ಮ್ಯಾಜಿಕ್.
ನಿಜಕ್ಕೂ ಇವೆಲ್ಲ ನಮ್ಮ ಮಾತುಗಳ ಅಲ್ಲ. ಇಂಥ ಮಾತುಗಳನ್ನ ನಂಬ್ಕೊಂಡು ಭಕ್ತರ ಪಡೆ ಕ್ಲಾಪ್ಸ್ ಮೇಲೆ ಕ್ಲಾಪ್ಸ್ ಹಾಕ್ತಾರಲ್ಲ, ಅವರು ವಿವೇಚನೆ ಮಾಡೋದನ್ನೇ ಬಿಟ್ಟಿದಾರ ಅಥವಾ ಅವರಿಗೆ ವಿವೇಚನಾ ಶಕ್ತಿನೇ ಇಲ್ವಾ? ಒಂದ್ ವೇಳೆ ಒಲಿಂಪಿಕ್ಸ್ನಲ್ಲಿ ಸುಳ್ಳು ಹೇಳೋ ಸ್ಪರ್ಧೆ ಏನಾದ್ರೂ ಇದ್ದಿದ್ರೆ ಅದು ಪಕ್ಕಾ ನಮ್ಮ ಹೆಂಗ್ ಪುಂಗ್ಲಿಗೆ ಸಿಗ್ತಾ ಇತ್ತು. ಇಂಥವರನ್ನ ಇನ್ನಷ್ಟು ಮತ್ತಷ್ಟು ಭಕ್ತರ ಪಡೆ ಜೈ ಜೈ ಅಂತ ಅನ್ನೋದಕ್ಕೆ ಪ್ರಮೋಟ್ ಮಾಡ್ತಾ ಇರೋದಕ್ಕೇನೆ ಈಗ ಇವರು ದ್ವೇಷ ಬಿತ್ತೋ ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅಶಾಂತಿ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಕೋಮು ದ್ವೇಷ ರಾಜಕಾರಣವನ್ನ ಮಾಡ್ಕೊಂಡು ಬಂದಿರೋ ಸೂಲಿಬೆಲೆ ಇನ್ನೂ ಕೂಡ ಈ ದ್ವೇಷ ಭಾಷಣ ಮಾಡೋ ಚಾಳಿಯನ್ನ ಇನ್ನೂ ಕೂಡ ಮುಂದುವರಿಸಿದ್ದಾರೆ. ಹೌದು, ಮದುವೆ ಆಗೋದಕ್ಕೆ ಹುಡುಗಿ ಸಿಗದ ಹಿಂದೂ ಹುಡುಗರು ಅನ್ಯ ಧರ್ಮೀಯ ಯುವತಿಯರನ್ನ ಪ್ರೀತಿ ಮಾಡಿ ವಿವಾಹ ಆಗಿ ಅನ್ನೋ ದ್ವೇಷಪೂರಿತ ಹೇಳಿಕೆಯನ್ನ ನೀಡಿದ್ದಾರೆ.
ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ.
ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ.
ಅತ್ಯಂತ ಭೀಕರವಾಗಿ ಸಾವನ್ನಪ್ಪಿದ ಹೆಣ್ಣು ಮಗಳು ಸೌಜನ್ಯ ಪರ ಧ್ವನಿಯನ್ನ ಎತ್ತಿದ ಸಮೀರ್ ಮೇಲೆ ಸಮಾಜದ ಶಾಂತಿಯನ್ನ ಕದಡ್ತಾ ಇದ್ದಾರೆ ಅಂತ ಆರೋಪವನ್ನ ಹೊರಿಸಿ ಕ್ಷಣಾರ್ಧದಲ್ಲೇ ಕೇಸನ್ನ ದಾಖಲು ಮಾಡಿಕೊಳ್ಳೋ ನಮ್ಮ ಪೊಲೀಸ್ ಇಲಾಖೆ ಹಿಂಗೆ ರಾಜಾರೋಷವಾಗಿ ಬಹಿರಂಗವಾಗಿ ಈ ರೀತಿ ದ್ವೇಷ ಹೇಳಿಕೆಯನ್ನ ನೀಡ್ತಾ ಇದ್ರು ಕೂಡ ಇದ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಭಾನುವಾರ ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಕುತ್ತಾರಿನ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಡೆದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಪಾದಯಾತ್ರೆಯ ಸಮಾರೋಪದಲ್ಲಿ ಮಾತನಾಡಿದ Chakravarthy Sulibele, ನಾವು ಮತಾಂತರದ ಬಗ್ಗೆ ಬಹಳಷ್ಟು ಸಮಯದಿಂದ ಮಾತಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಬಂದ ಮೊದಲಿನಿಂದಾನೂ ಕೂಡ ಮಾತಾಡ್ತಾ ಇದ್ದೀವಿ. ಮತಾಂತರ ನಡೀತಾ ಇದೆ, ಮತಾಂತರ ನಡೀತಾ ಇದೆ ಅಂತ ಇನ್ನೆಷ್ಟು ವರ್ಷ ಮಾತಾಡೋದು? ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವಕಾಲದಲ್ಲಿ ಕೆಲಸ ಚಂದ ಮಾಡಬೇಕು.
ಒಂದಷ್ಟು ಕೆಲಸ ಇದೆ, ಒಂದಷ್ಟು ಸವಾಲುಗಳಿವೆ. ಸಿಕ್ಕಾಪಟ್ಟೆ ಮತಾಂತರ ನಡೆಯುತ್ತೆ ಅಂತ ನಾವು ಮಾತಾಡ್ತಿದೀವಿ. ಎಷ್ಟು ವರ್ಷದಿಂದ ಮಾತಾಡ್ತಿದೀವಿ ಗೊತ್ತಾ? ಸ್ವಾತಂತ್ರ್ಯ ಬಂದ ಹೊಸತರಿಂದಲೂ ಮಾತಾಡ್ತಿದ್ದೀವಿ, ಮತಾಂತರ ನಡೀತಿದೆ, ಮತಾಂತರ ನಡೀತಿದೆ. ಇನ್ನೆಷ್ಟು ವರ್ಷ ಮಾತಾಡೋಣ? ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವಕಾಲದಲ್ಲಿ ಕೆಲಸ ಚೆನ್ನಾಗಿ ಮಾಡಬೇಕು.
ಒಂದಿಷ್ಟು ಸವಾಲುಗಳನ್ನು ತೆಗೆದುಕೊಳ್ಳೋಣ. ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಬಡದಾಡೋದು, ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೆ ಕಲಿಸ್ಕೊಡೋಣ ನಾವು ಅಂತ ಹೇಳಿದ್ದಾರೆ. ಇಲ್ಲಿ ಮತಾಂತರ ಆಗ್ತಾ ಇದೆ ಅಂತ ಶರಣ್ಗೆ, ನನಗೆ, ವಿಶ್ವ ಹಿಂದೂ ಪರಿಷತ್ ಅವರಿಗೆ ಕಾಲ್ ಮಾಡಬೇಡಿ. ನಾವು ನಮ್ಮ ಜನರನ್ನ ಹೇಗೆ ಟ್ರೈನ್ ಮಾಡೋಣ ಅಂದ್ರೆ, ನಮ್ಮವರು ಯಾರಾದರೂ ಮತಾಂತರ ಆದ್ರೆ ಆ ಮತಾಂತರಗೊಂಡವರನ್ನ ಕರೆದುಕೊಂಡು ಬಂದು ಕೊರಗಜ್ಜನ ಮುಂದೆ ಬಂದು ನಿಲ್ಸೋಣ. ಕೊರಗಜ್ಜನ ಮುಂದೆ ನಾನು ತಪ್ಪು ಮಾಡಿದ್ದೇನೆ, ಇನ್ನು ನಾನು ಬೇರೆ ಧರ್ಮಕ್ಕೆ ಹೋಗೋದಿಲ್ಲ ಅಂತ ಕೇಳ್ಕೊಂಡ್ರೆ ಮುಗೀತು. ಒಂದು ರೀಲ್ಸ್ ಮಾಡಿ ಮತಾಂತರಗೊಂಡವರು ಘರ್ ವಾಪಸಿ ಮಾಡೋದು ಹೇಗೆ ಅಂತ ಒಂದು ರೀಲ್ಸ್ ಮಾಡಿ ಮತಾಂತರದ ಬಗ್ಗೆ ಎಷ್ಟು ಮಾತಾಡೋದು, ಇನ್ನು ಮನೆ ಮನೆಯಲ್ಲೂ ಕೂಡ ಘರ್ ವಾಪಸಿ ಬಗ್ಗೆ ಮಾತನಾಡಬೇಕು ಅಂತ ದ್ವೇಷ ಭಾಷಣವನ್ನ ಮಾಡಿದ್ದಾರೆ.
ಒಂದಷ್ಟು ಸವಾಲು ತಗೊಳ್ಳೋಣ. ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ. ನಾವು ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ, ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ, ನನಗ್ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡರಿಗೆ ಫೋನ್ ಮಾಡಬೇಡಿ. ನಾವ್ ಹೆಂಗೆ ಟ್ರೈನ್ ಮಾಡೋಣ ನಮ್ ಜನರನ್ನ ಅಂತಂದ್ರೆ, ನಮ್ ಮನೆ ಪಕ್ಕ.
ಎಲ್ಲಿವರೆಗೂ ಕೂಡ ನಾವು ಲವ್ ಜಿಹಾದ್ ಬಗ್ಗೆ ಮಾತನಾಡೋಣ, ಸ್ವಲ್ಪ ಬದಲಾವಣೆಯನ್ನ ತರೋಣ. ನಮ್ಮ ಮಕ್ಕಳಿಗೂ ಕೂಡ ಹೇಳೋಣ, ನಮ್ಮ ಗಂಡು ಮಕ್ಕಳಿಗೂ ಕೂಡ ಹೇಳೋಣ. ಎಷ್ಟು ದಿನ ಅಂತ ನಮ್ಮದೇ ಹೆಣ್ಣು ಮಕ್ಕಳನ್ನ ನೋಡ್ತೀರಪ್ಪ, ಹುಡುಗಿ ಸಿಕ್ಕಿಲ್ಲ ಅಂತ ಎಷ್ಟು ದಿನ ಹೇಳ್ತೀಯಪ್ಪ, ಬೇರೆ ಹುಡುಗಿರನ್ನ ನೋಡ್ರಲ್ಲ. ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣೇ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲಿಯೂ ಕೂಡ ಸಮಸ್ಯೆಗಳು ಇದೆ ಅಲ್ಲ, ಧೈರ್ಯ ತುಂಬಲ್ಲ. ನಾವು ಈ ಸವಾಲುಗಳನ್ನ ಎದುರಿಸ್ಬೇಕಿದ್ರೆ ಅಗ್ರೆಸಿವ್ ಮಾರ್ಗದಲ್ಲಿ ಹೋಗ್ಬೇಕೇ ಹೊರತು ಇನ್ನು ನಾವು ಡಿಫೆನ್ಸ್ನಲ್ಲಿ ಆಡಿದ್ರೆ ಆಗೋದಿಲ್ಲ. ಈ ರೀತಿ ಹೇಳಿ ತಮ್ಮ ಹೀನ ಮನಸ್ಥಿತಿ, ಕೊಳಕು ಮನಸ್ಥಿತಿಯ ಅನಾವರಣವನ್ನ ಮಾಡಿದ್ದಾರೆ. ಈ ರೀತಿ ಹೇಳಿಕೆ ನೀಡಿರೋ ಸೂಲಿಬೆಲೆ ವಿರುದ್ಧ ಆಕ್ರೋಶಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಇಂತಹ ಡೋಂಗಿಗಳು ಯಾವ ಧರ್ಮಕ್ಕೂ ಕೂಡ ಸೇರಿದವರಲ್ಲ, ಎಚ್ಚರದಿಂದಿರಿ ಅಂತ ಪ್ರಕಾಶ್ ರಾಜ್ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ.
ಸದ್ಯ ಸೌಜನ್ಯ ವಿಚಾರ ಸುದ್ದಿಯಲ್ಲಿದೆ. ಈ ಬಗ್ಗೆ ಮಾತನಾಡದೇ ಇರೋ ಹೆಂಗ್ ಪುಂಗ್ಲಿ ಎಷ್ಟು ದಿನ ನಮ್ಮ ಹುಡುಗಿರನ್ನೇ ನೋಡ್ತೀರಪ್ಪ, ಬೇರೆ ಧರ್ಮದ ಹುಡುಗಿರನ್ನು ನೋಡಿ ಅಂತ ಕೋಮುದ್ವೇಷಿ ಹೇಳಿಕೆಯನ್ನ ನೀಡಿದ್ದಾರೆ. ಇವ್ರ ಕಣ್ಣಿಗೆ ಈ ದೇಶದ ಹೆಣ್ಣು ಮಕ್ಕಳೆಲ್ಲ ಒಂದೇ ರೀತಿ ಕಾಣಿಸ್ತಾ ಇಲ್ವಾ? ಬೇರೆ ಧರ್ಮದ ಹೆಣ್ಣು ಮಕ್ಕಳನ್ನ ಲವ್ ಮಾಡಿ ಮದ್ವೆ ಆಗಿ ಅಂತ ಉಪದೇಶವನ್ನ ನೀಡ್ತಾ ಇದ್ದಾನೆ. ಆದ್ರೆ ಇವನೇ ಇನ್ನೂ ಕೂಡ ಮದ್ವೆ ಆಗಿಲ್ಲ. ಇವ್ರು ಆಕ್ಚುಲಿ ಎಷ್ಟರ ಮಟ್ಟಿಗೆ ಹಿಂದೂ ಧರ್ಮದ ವಿರೋಧಿಗಳು ಅಂತ ಗೊತ್ತಾಗುತ್ತೆ. ಬೇರೆ ಧರ್ಮದವರನ್ನ ಮದ್ವೆ ಆಗಿ ಅಂತ ಹೇಳಿದ್ದಾರೆ ಹೊರತು ಬೇರೆ ಜಾತಿಯವರನ್ನ ಮದ್ವೆ ಆಗಿ ಅಂತ ಹೇಳಿಲ್ಲ. ಅಂದ್ರೆ ಈತನಿಗೆ ಜಾತಿ ವಿನಾಶ ಆಗ್ಬೇಕು, ಅದರಿಂದ ಹಿಂದೂ ಧರ್ಮ ಶ್ರೇಷ್ಠ ಆಗ್ಬೇಕು ಅನ್ನೋದು ಬೇಕಾಗಿಲ್ಲ. ಈತನಿಗೆ ಜಾತಿ ಇರಬೇಕು ಅಷ್ಟೇ.
ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ.
ಇನ್ನು ಮುಂದುವರೆದು ಮಾತನಾಡಿದ ಸೂಲಿಬೆಲೆ, ಮೂರು ಮಕ್ಕಳನ್ನ ಮಾಡಿ ನಾಲ್ಕು ಮಕ್ಕಳು ಮಾಡಿ ಅಂದ್ರೆ ಕೇಳ್ತೀರಾ ನೀವು? ಆದ್ರೆ ಮೂರನೇ ಮಗು ಆದ್ರೆ ಒಂದೂವರೆ ಪಟ್ಟು ಹೆಚ್ಚು ಸಂಬಳವನ್ನ ಮಾಡ್ತಾನೆ, ಮೂರನೇ ಮಗುವಿಗೆ ಶಿಕ್ಷಣದ ಖರ್ಚು ಸಂಪೂರ್ಣ ತನ್ನದೇ ಅಂತ ಒಂದಷ್ಟು ಮಂದಿ ಮುಂದೆ ಬನ್ನಿ. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟೂ ಮಾಡದೇ ಇದ್ರೆ ಹೇಗೆ? ಬಿಸ್ನೆಸ್ ಮಾಡೋರು ಈ ರೀತಿಯ ಸಂಕಲ್ಪವನ್ನ ಮಾಡಿ ನಿಮ್ಮ ಅಂಗಡಿಗೆ ಕೆಲಸಕ್ಕೆ ಬರೋ ಹುಡುಗರಿಗೆ ಹೇಳಿ, ಆಗ ಆತ ಮೂರನೇ ನಾಲ್ಕನೇ ಮಗುವನ್ನ ಹುಟ್ಟಿಸ್ತಾನೆ ಅಂತ ಹೇಳಿದ್ದಾರೆ. ಇಲ್ಲಿಯೂ ಕೂಡ ಈತ ತಳ ಸಮುದಾಯಗಳ ಬಗ್ಗೆ, ಬಡವರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ಈತನಿಗೆ ನಿಜವಾಗ್ಲೂ ಈ ಬಗ್ಗೆ ಕಾಳಜಿ ಇದ್ದಿದ್ರೆ ಶ್ರೀಮಂತರಿಗೆ ಮೂರರಿಂದ ನಾಲ್ಕು ಮಕ್ಕಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ಬೋದಿತ್ತಲ್ವಾ? ಅವ್ರಿಗೆ ನಾಲ್ಕು ಮಕ್ಕಳನ್ನ ಸಾಕೋ ಕೆಪಾಸಿಟಿ ಕೂಡ ಇರುತ್ತೆ. ಇವನು ಭಾಷಣದಲ್ಲಿ ಹಿಂದೂ ಧರ್ಮದವರನ್ನ ಉಳಿಸ್ಬೇಕು ಅಂತ ಹೇಳ್ಕೊಂಡು ಬೇರೆ ಧರ್ಮದವರನ್ನ ಮದ್ವೆ ಆಗಿ ಹೆಚ್ಚು ಮಕ್ಕಳನ್ನ ಹೆರಿ ಅಂತ ಹೇಳ್ತಾನೆ. ಆದ್ರೆ ಈತ ಶ್ರೀಮಂತರ ಪರ, ದೊಡ್ಡವರ ಪರ, ಹಿಂದೂ ಧರ್ಮದವರ ಪರ ಅಲ್ಲ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ ಇದೆ. ಅದೇನೆಂದ್ರೆ ಆರ್ ಟಿ ಐ ಕಾರ್ಯಕರ್ತ ವಿನಾಯಕ ಬಾಳಿಗ ಪ್ರಕರಣನೇ ದೊಡ್ಡ ಸಾಕ್ಷಿ. ವಿನಾಯಕ ಬಾಳಿಗ ದೇವಸ್ಥಾನದ ವಿಚಾರವಾಗಿ ಧ್ವನಿಯನ್ನ ಎತ್ತಿದಕ್ಕೆ ಕೊಲೆ ಆಗಿದ್ರು. ಆದ್ರೆ ಆ ಕೊಲೆ ಆರೋಪಿಯನ್ನ ಜೈಲಿಗೆ ಹೋಗಿ ಕರ್ಕೊಂಡ್ ಬಂದಿದ್ದ ಈತ Chakravarthy Sulibele. ಇದು ತೋರಿಸುತ್ತೆ ಆತ ಧರ್ಮದ ಪರಾನ ಅಥವಾ ಶ್ರೀಮಂತರ ಪರಾನ ಅನ್ನೋದು. ನಮ್ಮ ಧರ್ಮ ಬೇಡ, ಬೇರೆ ಧರ್ಮದ ಯುವತಿಯರನ್ನ ಲವ್ ಮಾಡಿ ಮದ್ವೆ ಆಗಿ ಅಂತ ಯುವಕರನ್ನ ಎತ್ತಿ ಕಟ್ತಾ ಇರೋ ಈತ ಈ ರೀತಿ ಪ್ರಚೋದನೆ ಮಾಡೋ ಮೂಲಕ ಹೆಣ್ಣು ಮಕ್ಕಳಿಗೆ ಅವಮಾನವನ್ನ ಮಾಡ್ತಾ ಇದ್ದಾನೆ, ಹೆಣ್ಣು ಮಕ್ಕಳನ್ನ ಗುರಿಯಾಗಿಸ್ತಾ ಇದ್ದಾನೆ. ಇದನ್ನ ಪ್ರಶ್ನೆ ಮಾಡ್ಬೇಕಾಗಿದ್ದ ಈ ಗೋಧಿ ಮೀಡಿಯಾಗಳು ಹೋಗಿ ಮೈಕನ್ನ ಹಿಡಿತಾ ಇದ್ದಾವೆ. ತಾನೇ ಮದುವೆ ಆಗದೆ ಇನ್ನೊಬ್ಬರ ಮನೆ ಉಸಾಬ್ರಿ ಮಾಡೋ ಕೆಲಸವನ್ನ ಹೆಂಗ್ ಪುಂಗ್ಲಿ ಬಿಡಬೇಕಾಗಿದೆ. ಸುಳ್ಳು ಹೇಳಿ ಕಾಗೆನ ಹಾರಿಸಿ ಸೂಲಿಬೆಲೆ ಇಷ್ಟು ದಿನ ಜೀವನವನ್ನ ನಡೆಸಿದಾನೆ. ದುಡುತ್ತೆಂದು ಅನುಭವನೇ ಆತನಿಗಿಲ್ಲ. ಹಾಗಾಗಿ ಈ ರೀತಿ ದ್ವೇಷ ಭಾಷಣವನ್ನ ಮಾಡಿ ಯುವಕರನ್ನ ಎತ್ತಿ ಕಟ್ಟೋ ಕೆಲಸವನ್ನ ಮಾಡ್ತಾ ಇದ್ದಾನೆ. ಇನ್ನೊಂದು ವಿಚಾರ, ಸದ್ಯ ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬಂದಿದೆ. ಸಮೀರ್ ಮಾಡಿರೋ ವಿಡಿಯೋ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಈ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಸುಳ್ಳು ಭಾಷಣಗಳ ಸರ್ದಾರ, ಮೋದಿಯ ಗುಲಾಮ, ಗೋಬೆಲ್ಸ್ ಸಿದ್ಧಾಂತದ ಪ್ರತಿಪಾದಕ ಹೆಂಗ್ ಪುಂಗ್ಲಿ ಖ್ಯಾತಿಯ ಸೂಲಿಬೆಲೆ ಈ ರೀತಿ ದ್ವೇಷ ಹೇಳಿಕೆಯನ್ನ ನೀಡಿ ಮುನ್ನೆಲೆಗೆ ಬಂದಿದ್ದಾರೆ. ಇಂತಹ ಸುಳ್ಳು ಸುದ್ದಿಗಳನ್ನ ಹೇಳಿ ಯಾಮಾರ್ಸೋರು, ಕೋಮು ಭಾವನೆಯನ್ನ ಕೆರಳಿಸೋರು, ತಮ್ಮ ಸ್ವಹಿತಾಸಕ್ತಿ ಕೋಮು ರಾಜಕಾರಣಕ್ಕೆ ತಳ ಸಮುದಾಯದವರನ್ನ ಕಾಲಾಳುಗಳಾಗಿ ಬಳಸ್ಕೊಳ್ಳೋ ಬಿಜೆಪಿ, ಸಂಘ ಪರಿವಾರ ಹಾಗೂ ಸೂಲಿಬೆಲೆಯಂತಹ ಕೋಮುವಾದಿಗಳ ಹುನ್ನಾರವನ್ನ ಯುವಜನರು ಅರ್ಥ ಮಾಡ್ಕೋಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.